ಸ್ನೇಹಿತರೆ, ಬಹಳಷ್ಟು ಜನರ ಬೇಡಿಕೆಯಾಗಿತ್ತು ಹೊಸ ಮನೆಗೆ ಹೋಗಬೇಕಾದ್ರೆ, ಅಂದರೆ ಹೊಸ ಬಾಡಿಗೆ ಮನೆಗೆ ಹೋಗಬೇಕಾದ್ರೆ ಯಾವ ರೀತಿ ಯಾವ ಕ್ರಮಗಳನ್ನು ಅನುಸರಿಸಬೇಕು, ಯಾವ ಯಾವ ವಸ್ತುಗಳನ್ನು ತೆಗೆದುಕೊಂಡು ಹೋಗಬೇಕು, ದಯವಿಟ್ಟು ತಿಳಿಸ್ಕೊಡ್ರಿ ಅಂತ ಹೇಳಿ ಬಹಳಷ್ಟು ಮಂದಿ ಪ್ರಶ್ನೆ ಕೇಳಿದ್ರಿ. ಇವತ್ತು ನಾವು ಒಂದು ಮನೆಯಿಂದ ಇನ್ನೊಂದು ಮನೆ, ಹೊಸ ಮನೆಗೆ ಬಾಡಿಗೆಗೆ ಹೋಗಬೇಕಾದ್ರೆ ಅಥವಾ ಇನ್ನೊಂದು ನಮ್ಮ ಸ್ವಂತ ಮನೆಗೆ ನಾವು ಎಷ್ಟೋ ದಿವಸಗಳಾಗ್ಬಿಟ್ಟಿರ್ತದೆ ಬಿಟ್ಟು ನಮ್ಮ ಸ್ವಂತ ಮನೆಗೆ ನಾವು ಹೋಗಬೇಕಾದ್ರೆ ಯಾವ ಕ್ರಮವನ್ನು ಅನುಸರಿಸಬೇಕು, ಏನೇನು ವಸ್ತುಗಳನ್ನು ತೆಗೆದುಕೊಂಡು ಹೋಗಬೇಕು, ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಪೂರ್ಣ ವಿಧಾನವಾಗಿ ಈಗ ತಿಳಿಸ್ಕೊಡ್ತೇನಂತ. ಮೊದಲನೇದಾಗಿ ನಾವು ಯಾವುದೇ ಬಾಡಿಗೆ ಮನೆಗೆ ಹೋಗೋಕ್ಕಿಂತ ಮುಂಚೆ ಸ್ವಲ್ಪನಾದರೂ ಅಲ್ಲಿ ವಾಸ್ತು ಅಳವಡಿಸಿದ್ದಂಥ ಮನೆಯನ್ನು ನೋಡಿಕೊಂಡು ಹೋಗಬೇಕು. ನಾವು ಹೆಜ್ಜೆ ಹೆಜ್ಜೆಗೂ ವಾಸ್ತು ಇರಬೇಕು ಅಂತ ಹೇಳ್ತಿಲ್ಲ. ಏನು ನಮ್ಮ ಪೂರ್ವಜರು ಹಾಕಿಕೊಟ್ಟರೋ ಕೆಲವೊಂದು ವಾಸ್ತು ನಿಯಮಗಳನ್ನು ಅಷ್ಟಾದರೂ ಆ ಮನೆಯಲ್ಲಿ ಇದ್ದಾಗ ಮಾತ್ರ ನಾವು ದುಡಿದಂಥ ಹಣ, ನಾವು ಮಾಡಿದಂಥ ಅಡುಗೆ ನಮಗೆ ರಕ್ತ ಆಗ್ತದೆ. ಇಲ್ದ ಇಲ್ದಿದ್ರೆ ಬಹಳಷ್ಟು ಕಷ್ಟಗಳನ್ನು ಅನುಭವಿಸುವಂಥ ಪರಿಸ್ಥಿತಿ ಬರ್ತದೆ. ವಾಸ್ತು ಶುದ್ಧತೆ ಇರುವಂಥ ಮನೆಯನ್ನು ಆದಷ್ಟು ನೋಡಿಕೊಂಡು ಮನೆಗೆ ಹೋಗಬೇಕು. ಈಶಾನ್ಯದಲ್ಲಿ ಕಟ್ಟೆ ಇರಬಾರ್ದು, ಆಗ್ನೇಯ ದಿಕ್ಕಿನಲ್ಲಿ ಅಡುಗೆ ಮನೆ ಇರಬೇಕು. ಯಾಕಂದರೆ ಅಗ್ನಿ ವಾಸ ಇದ್ದಲ್ಲಿ ಮಂಗಳನ ವಾಸ, ಮಂಗಳ ಗ್ರಹದ ವಾಸ ಇರೋದ್ರಿಂದ ನಾವು ಮಾಡಿದಂಥ ಅಡುಗೆ ಆರೋಗ್ಯಪೂರ್ಣವಾಗ್ತದೆ, ರಕ್ತ ಶುದ್ಧಿ ಆಗ್ತದೆ. ಅದಕ್ಕಾಗಿ ನಾವು ಆಗ್ನೇಯ ದಿಕ್ಕಿಗೆ ಬಹಳಷ್ಟು ಮಹತ್ವವನ್ನು ಕೊಡ್ತೇವೆ. ಇನ್ನು ಪೂರ್ವ ದಿಕ್ಕಿನಲ್ಲಿ ಒಂದು ಕಿಟಕಿ ಇರಬೇಕು. ಯಾಕಂದರೆ ಶುದ್ಧವಾದ ಗಾಳಿ, ಬೆಳಕು ಒಳಗೆ ಬರ್ತದೆ. ಈ ರೀತಿಯಾಗಿ ಏನು ನಮ್ಮ ಪೂರ್ವಜರು ಹಾಕಿಕೊಟ್ಟಿರೋ ನಿಯಮಗಳನ್ನು ಅಷ್ಟಾದರೂ ಇರುವಂಥ ಒಂದು ಒಳ್ಳೆಯ ಮನೆ, ಗಾಳಿ ಬೆಳಕು ಆರೋಗ್ಯಕ್ಕೆ ಪೂರ್ಣವಾಗಿರುವಂಥ ಮನೆಯನ್ನು ನೋಡಿಕೊಂಡು ಹೋಗಬೇಕು. ಇನ್ನು ನಾವು ಯಾವುದಾದ್ರೂ ಬಾಡಿಗೆ ಮನೆಯನ್ನು ಹಿಡಿದಾಗ ಆ ಮನೆಯನ್ನು ನಾವು ಹಿಂದಿನ ದಿನ ಹೋಗಿ ಸ್ವಚ್ಛಗೊಳಿಸಿ ಬರಬೇಕು. ನಾವು ಅವತ್ತನೇ ಹೋಗ್ಬಿಡ್ತೇವೆ, ಚಲೋ ದಿವಸ ಅದಲ್ಲ ಅವತ್ತನೇ ಎಲ್ಲ ಹೋಗಿ ಸ್ವಚ್ಛ ಮಾಡ್ಕೋತೇವೆ ಅಲ್ಲ. ನಾವು ಹಿಂದಿನ ದಿನ ಹೋಗಬೇಕು, ಹೋಗಿ ಮನೆಯನ್ನು ಶುದ್ಧವಾಗಿ ಸ್ವಚ್ಛವಾಗಿ ತೊಳೆದು ಒರೆಸಿ ಇಟ್ಕೊಂಡು ಬರಬೇಕು. ಗೋಮೂತ್ರವನ್ನು ತೆಗೆದುಕೊಂಡು ಹೋಗಬೇಕು. ಹಿಂದಿನ ದಿವಸ ಮನೆಯೆಲ್ಲ ಸ್ವಚ್ಛಗೊಳಿಸಿ ತೊಳೆದು ಒರೆಸಿ ಆದಮೇಲೆ ಎಲ್ಲ ಕಡೆಗೆ ಗೋಮೂತ್ರವನ್ನು ಸ್ವಲ್ಪ ಪ್ರೋಕ್ಷಣೆಯನ್ನು ಮಾಡಬೇಕು. ಅಂದರೆ ಶುದ್ಧೋದಕವನ್ನು ಮಾಡ್ಕೊಂಡಿರಬೇಕು. ಯಾಕಂದರೆ ಆ ಮನೆಯಲ್ಲಿ ಪೂರ್ವದಲ್ಲಿ ಇದ್ದವರು ಯಾವ್ಯಾವ ರೀತಿಯ ಬದುಕಿದ್ರೋ ಏನೋ, ಮಡಿ ಮೈಲಿಗೆ ಸರಿಯಾಗಿ ಆಚರಣೆ ಮಾಡಿದ್ರೋ ಇಲ್ವೋ, ಅಥವಾ ಯಾವ ರೀತಿ ಏನಾದರೂ ತೊಂದರೆಗಳು, ದೈಹಿಕ ತೊಂದರೆ ಆಗಿರ್ಬೋದು, ಮಾನಸಿಕ ತೊಂದರೆ ಆಗಿರ್ಬೋದು, ಇನ್ನು ಯಾವುದೋ ತೊಂದರೆಯಿಂದ ನರಳಿರ್ಬೋದು, ಅವೆಲ್ಲವೂ ಶುದ್ಧ ಆಗಬೇಕಂದ್ರೆ ಹಿಂದಿನ ದಿವಸ ಹೋಗಿ ಆ ಗೋಡೆ ಎಲ್ಲವನ್ನು ಸ್ವಚ್ಛವಾಗಿ ತೊಳೆದು ಒರೆಸಿ ಎಲ್ಲ ಕಡೆಗೆ ಗೋಮೂತ್ರ ಪ್ರೋಕ್ಷಣೆಯನ್ನು ಮಾಡಿ ಒಂದು ರಾತ್ರಿ ಪೂರ್ಣ ಬಿಡಬೇಕು. ಶುದ್ಧೀಕರಣ ಮಾಡಿದ ಮೇಲೆ ಒಂದು ರಾತ್ರಿ ಪೂರ್ಣ ಬಿಟ್ಟ ಮೇಲೆ ಮಾರನೇ ದಿವಸ ಬೆಳಗ್ಗೆ ಬೇಗನೆ ಆ ಮನೆಗೆ ಹೋಗಬೇಕು.
ಹೋಗಬೇಕಾದ್ರೆ ಬಹಳಷ್ಟು ದೂರದ ಅಂತಂದ್ರೆ ಎಲ್ಲ ಸಾಮಗ್ರಿಗಳನ್ನು, ದೇವತಾ ಕೆಲವೊಂದು ದೇವರುಗಳನ್ನು ನಾನು ಹೇಳ್ತೀನಿ ಏನೇನು ತೊಗೊಂಡು ಹೋಗಬೇಕು ಅಂಥೇಳಿ ಎಲ್ಲವನ್ನ ತೆಗೆದುಕೊಂಡು ಹೋಗಬೇಕು. ಅಕಸ್ಮಾತ್ ಇಲ್ಲಪ್ಪ ಒಂದು ಸಲ ಬಂದು ಮತ್ತೊಂದು ಸಲ ಹೋಗ್ತೇವೆ ಅನ್ನೋದಾದರೆ ಒಂದು ಸಲ ಏನು ಮಾಡಬೇಕು, ಎಲ್ಲ ಮನೆಯನ್ನು ಮತ್ತೆ ಸ್ವಚ್ಛಗೊಳಿಸ್ಬೇಕು. ಹಿಂದಿನ ದಿವಸ ಹೋಗಿ ಸ್ವಚ್ಛಗೊಳಿಸಿ ಪ್ರೋಕ್ಷಣೆಯನ್ನು ಮಾಡ್ಕೊಂಡು ಬಂದರೂ ಸಹ ಮಾರನೇ ದಿವಸ ಮತ್ತೆ ಸ್ವಲ್ಪ ಎಲ್ಲ ನೀರನ್ನು ಪ್ರೋಕ್ಷಣೆಯನ್ನು ಮಾಡಿ ಒರೆಸಿ, ಅಂಗಳದಲ್ಲೇ ನೀರೆಲ್ಲ ಹಾಕಿ ಒರೆಸಿ, ತಳಿರು ತೋರಣ ಕಟ್ಟಿ ಬಾಗಿಲಿಗೆ ರಂಗವಲ್ಲಿಯನ್ನು ಹಾಕಿ ಹೊತ್ಸಲಿಗೂ ರಂಗವಲ್ಲಿಯನ್ನೆಲ್ಲ ಹಾಕಿ ಇಟ್ಕೊಳ್ಬೇಕು. ಇಟ್ಕೊಂಡು ದೇವರ ಕಟ್ಟೆ ಏನಿರ್ತದಲ್ಲ, ಸ್ನಾನ ಮಾಡೇ ಬಂದಿರಬೇಕು ನೀವು. ಸ್ನಾನ ಮಾಡಿ ಬಂದಿ ಬಂದಾದಮೇಲೆ ಇದನ್ನೆಲ್ಲ ಮಾಡಿಕೊಳ್ಬೇಕು. ಸ ದೇವರ ಕಟ್ಟೆ ಮೇಲೆ ಸಹ ಎಲ್ಲಿ ದೇವರ ಪೂಜೆಯನ್ನು ಮಾಡ್ತಾರೋ ದೇವರ ಮನೆ ಎಲ್ಲ ಸ್ವಚ್ಛ ಒರೆಸಿ ಈ ರೀತಿಯಾಗಿ ಒರೆಸ್ಕೊಂಡು ಅದ್ರ ಮೇಲೆ ಒಂದು ಶ್ರೀಕಾರವನ್ನು ಹಾಕ್ಕೊಳ್ಬೇಕು. ಶ್ರೀಕಾರವನ್ನು ಮೇಲೆ ಒಂದು ಶ್ರೀಕಾರವನ್ನು ಬರೆದು ಅಲ್ಲಿ ಅಲ್ಲಿ ಶ್ರೀಕಾರ ಎಲ್ಲ ಹಾಕಿದ ಮೇಲೆ ಒಂದು ಅಷ್ಟದಳ ಕಮಲ ಸಹಿತ ಆಕಳ ಆಕಳ ಪಾದ ಎಲ್ಲವನ್ನು ದೇವರ ಮನೆಯಲ್ಲಿ ಯಥಾಶಕ್ತಿ ರಂಗವಲ್ಲಿಯನ್ನು ಹಾಕಿ ಇಟ್ಕೊಳ್ಬೇಕು. ಬಾಗಿಲ ಮುಂದೆ ಎಲ್ಲ ಕಡೆ ರಂಗವಲ್ಲಿಯನ್ನು ಹಾಕಿ ಹಾಕ್ಕೊಂಡು ಏನೇನು ಮೊದಲು ಒಳಗೆ ತರಬೇಕು ಅನ್ನೋದನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಆ ದಿನ ನೀವು ತಲೆ ಮೇಲೆ ಸ್ನಾನವನ್ನು ಮಾಡಿಕೊಂಡು ಸೀರೆಯನ್ನು ಉಟ್ಕೊಂಡಿರಬೇಕು. ಉಟ್ಕೊಂಡು ಎಲ್ಲ ರಂಗವಲ್ಲಿ ದೇವರ ಮುಂದೆ ರಂಗವಲ್ಲಿ ಎಲ್ಲವನ್ನ ತಯಾರಿ ಮಾಡಿ ಇಟ್ಟುಕೊಂಡು ಒಳಗೆ ಬರಬೇಕಾದ್ರೆ ಎಲ್ಲವನ್ನ ಜೋಡಿಸ್ಕೊಂಡು ಬರಬೇಕು. ಏನೇನು ಜೋಡಿಸ್ಕೊಳ್ಬೇಕು? ಮೊದಲು ಅರಿಶಿನ ಕುಂಕುಮ ನಮಗೆ ಬಹಳಷ್ಟು ಪ್ರಾಮುಖ್ಯತೆ. ಅರಿಶಿನ ಕುಂಕುಮ ಅಕ್ಷತೆಯನ್ನು ಇಟ್ಕೊಳ್ಬೇಕು. ಫಲಗಳನ್ನು ತೊಗೊಂಡು ಬರಬೇಕು. ಯಾಕಂದರೆ ನಮ್ಮ ಜೀವನದಲ್ಲಿ ಒಳ್ಳೆಯ ಫಲಗಳು ಸಿಗಬೇಕು. ಆ ಮನೆಗೆ ಪ್ರಥಮವಾಗಿ ಹೋಗಬೇಕಾದ್ರೆ ಫಲಗಳು ಐದು ಥರದ್ದಿದ್ದರೆ ಸಹ ಐದು, ಎರಡು ಥರದ್ದಿದ್ದರೆ ಎರಡು ಥರದ್ದು, ಎಷ್ಟು ಸಾಧ್ಯವೋ ಅಷ್ಟು. ಆಮೇಲೆ ಮುಖ್ಯವಾಗಿ ನಮಗೆ ಬೇಕಾಗಿರೋದು ನಮ್ಮ ಕುಲದೇವರು. ನಿಮಗೆ ಯಾರು ಆರಾಧ್ಯ ದೈವ ಅಂತ ಪೂಜೆಯನ್ನು ಮಾಡ್ತಿದ್ರೋ ಮೂರ್ತಿ ಇದ್ದರೆ ಮೂರ್ತಿ ಮೂರ್ತಿಯನ್ನು ಇಟ್ಕೊಳ್ಬೇಕು. ವಿಗ್ರಹಗಳು ಮತ್ತು ಕುಲದೇವರ ಫೋಟೋ ಇದ್ದರೆ ಫೋಟೋ ಇಟ್ಕೊಳ್ಬೇಕು. ಆಕಳು ಆಕಳು ಕರುವಿನ ಒಂದು ಸಣ್ಣ ಒಂದು ಮೂರ್ತಿ ಸಿಗ್ತದೆ, ಅದನ್ನು ಇಟ್ಕೊಳ್ಳೇಬೇಕು. ನಾವು ಯಾವುದೇ ಬಾಡಿಗೆ ಮನೆಯಲ್ಲಿ ಪ್ರಥಮವಾಗಿ ಹೋಗಲಿಕ್ಕೂ ಸಹ ನಮ್ಗೆ ಆಕಳ ಆಕಳ ಕರು ಜೊತೆಗೆ ತುಳಸಿ ಕಟ್ಟೆಯನ್ನು ತೆಗೆದುಕೊಂಡು ಬರಬೇಕು. ತುಳಸಿ ಕಟ್ಟೆ ಇಲ್ಲದೆ ಅಂದರೆ ಒಂದು ಸಣ್ಣ ಪಾಟ್ನಲ್ಲಿ ತುಳಸಿ ಕಟ್ಟೆಯನ್ನು ಸಹ ಇಟ್ಕೊಂಡು ದೇವರ ಬಲಭಾಗದಲ್ಲಿ ಇಟ್ಟು ಪೂಜೆಯನ್ನು ಮಾಡಲಿಕ್ಕೆ ಬರ್ತದೆ. ತುಳಸಿ ಕಟ್ಟೆಯನ್ನು ಸಹ ಇಟ್ಕೊಳ್ಬೇಕು. ಒಂದು ಕಲಶ ಇರಬೇಕು, ಕಾಯಿ ಇರಬೇಕು, ವಿಳೆದೆಲೆ ಇರಬೇಕು, ತಾಂಬೂಲ ದಕ್ಷಿಣೆ ಇರಬೇಕು, ಗೆಜ್ಜೆ ವಸ್ತ್ರ ಇರಬೇಕು, ಹೂಬತ್ತಿ ಇರಬೇಕು, ಮತ್ತು ಆರತಿ ಮಾಡಲಿಕ್ಕೆ ತುಪ್ಪ ಎಣ್ಣೆ ಎಲ್ಲವನ್ನು ಒಂದು ಕಡೆ ಜೋಡಿಸಿ ಇಟ್ಕೊಳ್ಬೇಕು.
ಕಲಶ ತುಂಬಿಡೋ ಇಟ್ಕೊಳ್ಳೋದು ಬಿಟ್ಟು ಹಿಂದಿನ ರಾತ್ರಿನೇ ನೀವು ಎಲ್ಲವನ್ನ ರೆಡಿ ಮಾಡಿ ಹೂ, ಮಾಲೆ, ಹಣ್ಣು, ಗೆಜ್ಜೆ ವಸ್ತ್ರ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂ ಬತ್ತಿ ಎಲ್ಲವನ್ನ ಜೋಡಿಸಿ ಹಿಂದಿನ ದಿವಸನೇ ರೆಡಿ ಮಾಡಿ ಇಟ್ಕೊಂಡ್ಬಿಡಬೇಕು. ಬೆಳಗ್ಗೆ ಬೇಗನೆ ಎದ್ದು ತಲೆ ಮೇಲೆ ಸ್ನಾನ ಮಾಡ್ಕೊಂಡು ಬಂದು ಈ ಹೊಸ ಮನೆಗೆ ಬಂದು ಒರೆಸಿ ಮತ್ತೊಂದು ಸಲ ಪ್ರೋಕ್ಷಣೆಯನ್ನೆಲ್ಲ ಮಾಡಿ ಈ ರೀತಿ ರಂಗವಲ್ಲಿ ಎಲ್ಲ ಹಾಕ್ಕೊಂಡು ಈಗ ಮೊದಲೇದಾಗಿ ಕುಲದೇವರ ಸ್ಥಾಪನೆ ಆಗಬೇಕು. ಕುಲದೇವರ ಸ್ಥಾಪನೆ ಮಾಡದೆ ನಾವು ಏನೂ ಪೂಜೆ ಪುನಸ್ಕಾರಗಳನ್ನ ಮಾಡ್ಲಿಕ್ಕೆ ಬರೋದಿಲ್ಲ. ಅದಕ್ಕೆ ದೇವರ ಕಟ್ಟೆ, ದೇವರ ಮನೆಯಲ್ಲಿ ರಂಗವಲ್ಲಿ ಎಲ್ಲ ಹಾಕಿ ನಿಮ್ಮ ಕುಲದೇವರು ಯಾರಿದ್ದಾರೆ, ಈಗ ನಾನು ನಮ್ಮ ಮನೆ ದೇವರನ್ನು ಇಟ್ಟು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಮೊದಲು ನಮ್ಮ ಮೂಲ ಕುಲದೇವರು ಯಾರು ಅಂತ ತಿಳ್ಕೊಂಡು ಆ ಕುಲದೇವರನ್ನು ಸ್ಥಾಪನೆ ಮಾಡಿಕೊಳ್ಬೇಕು. ಯಾಕಂದರೆ ಕುಲದೇವರು ನಮ್ಮ ಮನೆ ಮನೆತನವನ್ನು ರಕ್ಷಣೆಯನ್ನು ಮಾಡ್ತಾರೆ. ಅದಕ್ಕಾಗಿ ಕುಲದೇವರ ಸ್ಥಾಪನೆಯನ್ನು ಮೊದಲು ಮಾಡ್ಕೊಂಡು ಬಿಡಬೇಕು. ಈ ರೀತಿಯಾಗಿ ಮೂಲದಲ್ಲಿ ಎಲ್ಲಿ ದೇವರ ಮನೆ ಇದೆಯೋ ಅಲ್ಲಿ ಕುಲದೇವರ ಸ್ಥಾಪನೆ ಆದಮೇಲೆ ಎರಡೂ ಬದಿಗೂ ದೀಪಗಳನ್ನು ಹಚ್ಚಿ ಇಟ್ಕೊಳ್ಬೇಕು. ಎಣ್ಣೆ ದೀಪವನ್ನು ಹಚ್ಬೋದು ಅಥವಾ ತುಪ್ಪದ ದೀಪವನ್ನು ಯಥಾಶಕ್ತಿ ಹಚ್ಬೋದು. ಈಗ ಒಂದು ಕಲಶವನ್ನು ತುಂಬಿಕೊಂಡು ಒಳಗಡೆ ಬರಬೇಕು. ಹೊರಗಡೆ ನೀರಿದ್ದರೆ ತುಂಬಿಕೊಂಡು ಬರಬೇಕು. ಅಕಸ್ಮಾತ್ ಮನೆ ಹೊರಗೆ ನೀರಿನ ಅನುಕೂಲ ಇಲ್ಲ ಅಂದರೆ ಕಲಶವನ್ನು ನೀವು ಮನೆಯಿಂದಲೇ ಒಂದು ಎದುರಾಗಾದರೂ, ಯಾಕಂದರೆ ಖಾಲಿ ಕಲಶವನ್ನು ಒಳಗೆ ತರಬಾರ್ದು. ಅದಕ್ಕಾಗಿ ಏನು ಮಾಡ್ತೀವಿ, ಒಂದು ಎದುರಾಗಾದರೂ ನೀರನ್ನು ತೆಗೆದುಕೊಂಡು ಬಂದಿರಬೇಕು. ಈ ಕಲಶದಲ್ಲಿ ನೀರು ಹಾಕ್ಕೊಂಡು ಹೊರಗಿನಿಂದಲೇ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿ ಕುರು ಅಂಥೇಳಿ ಹೊರಗನೇ ಕಲಶವನ್ನು ನೀರು ತುಂಬಿಕೊಂಡು ತೆಗೆದುಕೊಂಡು ಒಳಗೆ ಬರಬೇಕು. ಒಳಗೆ ಬಂದು ಒಳಗೆ ಬಂದು ಒಂದು ತಟ್ಟೆಯಲ್ಲಿ ಇಟ್ಟು ಅದಕ್ಕೆ ಕುಂಕುಮದಿಂದ ಸ್ವಸ್ತಿಕವನ್ನು ಬರಿಬೇಕು. ಬರೆದು ಅರಿಶಿನ, ಕುಂಕುಮ, ಅಕ್ಷತೆ, ತಾಂಬೂಲ ಎಲ್ಲ ಅದಕ್ಕೆ ಹಾಕಿ ಲಕ್ಷ್ಮಿಯನ್ನು ಆಹ್ವಾನ ಮಾಡಿಕೊಂಡು ಐದು ವಿಳೆದೆಲೆ ಇಟ್ಟು ಈ ರೀತಿ ತೆಂಗಿನಕಾಯಿನ ಇಟ್ಟು ಆ ಕಲಶ ಈ ರೀತಿಯಾಗಿ ಪೂರ್ಣವನ್ನು ಮಾಡಿಕೊಳ್ಬೇಕು. ಆ ಲಕ್ಷ್ಮೀ ಕಲಶವನ್ನು ಮುಂದೆ ಸ್ವಲ್ಪ ಅಕ್ಷತೆಯನ್ನು ಹಾಕಬೇಕು. ಆ ಅಷ್ಟದಳ ಕಮಲದ ಮುಂದೆ ಸ್ವಲ್ಪ ಅಕ್ಷತೆ, ಮಧ್ಯದಲ್ಲಿ ಕ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಈಗ ಆ ಕಲಶವನ್ನು ಬಲಗೈಯಿಂದ ಹಿಡಿದು ಸ್ವಲ್ಪ ಸರಿಯಾದ ರೀತಿಯಲ್ಲಿ ಕಲಶವನ್ನು ಸ್ಥಾಪನೆ ಮಾಡಬೇಕು. ಈ ರೀತಿ ಕಲಶ ಸ್ಥಾಪನೆಯನ್ನು ಮಾಡಿ ಆದಮೇಲೆ ಆ ರೀತಿಯಾಗಿ ಪೂಜೆ ಎಲ್ಲ ತಯಾರಿಯನ್ನು ಮಾಡಿ ಇಟ್ಕೊಂಡು ಬಂದು ಇಲ್ಲಿ ಮೊದಲು ಗ್ಯಾಸ್ ಕಟ್ಟೆ ಮೇಲೆ ಒಂದು ರಂಗವಲ್ಲಿಯನ್ನು ಈ ರೀತಿ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇಲ್ಲಿ ನಿಮ್ಮ ಮನೆಯಲ್ಲಿ ಇಡ್ಲಿ ಒಲಿ ಇದ್ದರೆ ಇಡ್ಲಿ ಒಲಿ ಇಡಬೇಕು. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಇಡ್ಲಿ ಒಲಿ ಇಲ್ಲ ಅನ್ನೋದಾದರೆ ಗ್ಯಾಸ್ ಒಲಿನೇ ಈ ರೀತಿ ರಂಗವಲ್ಲಿಯನ್ನೆಲ್ಲ ಹಾಕಿ ಜೋಡಿಸಿ ಇಟ್ಕೊಳ್ಬೇಕು.
ಈ ರೀತಿ ಇಟ್ಕೊಂಡು ಇಲ್ಲಿ ಅಗ್ನಿಯನ್ನು ಮೊದಲು ಸ್ಥಾಪನೆ ಮಾಡಬೇಕಾಗ್ತದೆ. ಅದಕ್ಕಾಗಿ ಇಷ್ಟು ಎಲ್ಲ ರೆಡಿಯನ್ನು ಮಾಡಿ ಇಟ್ಕೊಂಡು ಹೋಗಿ ಮೊದಲು ಸಂಕಲ್ಪ ಮಾಡಿಕೊಳ್ಬೇಕು. ಸಂಕಲ್ಪ ಬಹಳ ಮುಖ್ಯ ಇರ್ತದೆ. ನೀವು ಯಾವ ಮನೆಯಲ್ಲಿ ವಾಸವಾಗಿರ್ತೀರೋ ಆ ಮನೆ ಸುಖದಿಂದ ಇರಬೇಕು ಅಂದರೆ ಸಂಕಲ್ಪ ಕೂಡ ಅಷ್ಟೇ ಸರಿಯಾಗಿರಬೇಕು. ದೇಶಕಾಲ ಸಂಕೀರ್ತ್ಯವನ್ನು ಇಟ್ಕೊಂಡು ಶ್ರೀ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ದೇವತಾ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಪರಿವಾರಣಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ ಎಲ್ಲವೂ ಸರಿಯಾಗಿರಬೇಕು. ಅದಕ್ಕಾಗಿ ಅಸ್ಮಿನ್ ವಾಸ್ತೌ ಮಮ ಸಹ ಪರಿವಾರಸ್ಯ ಚಿರಕಾಲ ಸುಖಾನಿವಾಸ ಸಿದ್ಧಿಪೂರ್ವಕಂ ತಥಾ ಸರ್ವೇಷಾಂ ಸಜ್ಜನಾನಾಂ ಸುಖಾವಾಸ ಸಿದ್ಧ್ಯರ್ಥಂ ಸಗ್ರಹ ಮಕಾಂ ತಂತ್ರಸಾರೋಕ್ತ ಶ್ರೀ ವಾಸ್ತು ದೇವತಾ ಪೂಜನಂಚ ಕರಿಷ್ಯೆ ಅಂಥೇಳಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಸಂಕಲ್ಪ ಆದಮೇಲೆ ದೀಪ ಪೂಜೆಗಳು, ಎರಡು ದೀಪಗಳನ್ನು ಪೂಜೆ ಮಾಡ್ಕೊಳ್ಬೇಕು. ಕಲಶ, ನೀವು ಏನು ಪೂಜೆಗೆ ಇಟ್ಕೊಂಡಿರ್ತಿರಲ್ಲ ನೀರು, ಇನ್ನೊಂದು ತಂಬಿಗೆ ನೀರು ತುಂಬಿಟ್ಕೊಂಡಿರಬೇಕು, ಅದು ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕು. ಜೊತೆಗೆ ಘಂಟೆ, ಶಂಖ ತಂದಿದ್ರೆ ಶಂಖ ಪೂಜೆ ಎಲ್ಲ ಆದಮೇಲೆ ಆ ಏನಿರ್ತದಲ್ಲ ಆ ಶಂಖದಲ್ಲಿರುವಂತಹ ನೀರನ್ನು ಮತ್ತೆ ಒಂಚೂರು ನೀವು ಪೂಜೆಗೆ ಇಟ್ಕೊಂಡಂಥ ಕಲಶದಲ್ಲಿ ಹಾಕ್ಕೊಂಡು ಅದನ್ನು ಮನೆಗೆ ಎಲ್ಲ ಕಡೆ ಪ್ರೋಕ್ಷಣೆಯನ್ನು ಮಾಡಬೇಕು. ಯಾಕಂದರೆ ಭೂತಪ್ರೇತ ಪಿಶಾಚಾದ್ಯ ಅಪಕ್ರಾಮಂತು ರಾಕ್ಷಸಾಹ ಏತೋನ್ಮಿಂದ್ರ ಮಿತಿ ತ್ರಚೇನ ಸರ್ವಗ್ರಹಂ ಸಂಪ್ರೋಕ್ಷ ಅಂಥೇಳಿ ಏನೇ ದೋಷಗಳಿದ್ದರೂ ಆ ಮನೆಯಲ್ಲಿರುವಂಥ ಎಲ್ಲ ದೋಷಗಳು ಪರಿಹಾರ ಆಗಿ ಹೋಗಲಿ ಅಂಥೇಳಿ ಈಗ ಪ್ರೋಕ್ಷಣೆಯನ್ನು ಮಾಡಿ ಅಲ್ಲಿ ಲಕ್ಷ್ಮೀ ದೇವಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಕುಲದೇವರ ಪ್ರಾರ್ಥನೆಯನ್ನು ಮಾಡಿಕೊಂಡು ಲಕ್ಷ್ಮೀ ದೇವಿಗೆ ಆಹ್ವಾನ ಮಾಡಿಕೊಳ್ಬೇಕು. ಇಲ್ಲಿ ಆಹ್ವಾನ ಲಕ್ಷ್ಮೀ ದೇವಿಗೆ ಆಹ್ವಾನಾರ್ಥೆ ಕ್ಷಾಂ ಸಮರ್ಪಯಾಮಿ, ಆಸನಾರ್ಥೆ ಕ್ಷಾಂ ಸಮರ್ಪಯಾಮಿ. ಇಲ್ಲಿ ಲಕ್ಷ್ಮೀ ದೇವಿನ ಆಹ್ವಾನ ಮಾಡ್ಕೊಂಡ ತಕ್ಷಣ ಅಲ್ಲಿ ಹೋಗಿ ಅಗ್ನಿಯನ್ನು ಸ್ಮರಣೆ ಮಾಡಿಕೊಂಡು ಅಂದ್ರೆ ಇಡ್ಲಿ ಒಲಿ ಹೊತ್ತಿಸಿ ಹಾಲನ್ನು ಇಡಬೇಕು. ಫಸ್ಟ್ ಅಗ್ನಿ ಸ್ಥಾಪನಕ್ಕಿಂತ ಒಲಿಯನ್ನು ಪೂಜೆ ಮಾಡಿಕೊಳ್ಬೇಕು. ಓಂ ಅಗ್ನಿಮಂಡಲ ಮಧ್ಯಸ್ಥಂ ಚತುರ್ಬಾಹುಂ ಕಿರೀಟಿನಂ ಭಕ್ತಾಭಿಷ್ಟ ಪ್ರದಾತಾರಂ ಧ್ಯಾಯೇದ್ಯಂಬುಜಂ ಹರಿಂ ಕುಂಡಲ ಮಧ್ಯೆ ಸ್ಥಿತಾಂ ಲಕ್ಷ್ಮೀಂ ಸರ್ವ ಆಭರಣಭೂಷಿತಾಂ ಸರ್ವಾವಯ ಸಂಪೂರ್ಣಾಂ ಋತುಸ್ನಾತ್ಮಾಂ ವಿಚಿಂತೆಯೇತ್ ಅಂತ ಹೇಳಿ ಅಗ್ನಿ ದೇವರನ್ನ ಸ್ಮರಣೆ ಮಾಡ್ತಾ ಈಗ ಒಲಿಯನ್ನು ಹೊತ್ತಿಸ್ಬೇಕು. ನೀವು ಇಡ್ಲಿ ಒಲಿ ಇದ್ದರೆ ಇಡ್ಲಿ ಒಲಿ ಅಥವಾ ಗ್ಯಾಸ್ ಇದ್ದರೆ ಗ್ಯಾಸು ಹೊತ್ತಿಸಿ ಅದ್ರ ಮೇಲೆ ಈ ರೀತಿಯಾಗಿ ಹಿತ್ತಾಳಿ ಪಾತ್ರೆ ಅಥವಾ ಕಂಚಿನ ಪಾತ್ರೆ, ನಿಮ್ಮ ಮನೆಯಲ್ಲಿ ಸ್ಟೀಲ್ ಪಾತ್ರೆ ಇದ್ದರೆ ಸ್ಟೀಲ್ ಪಾತ್ರೆ, ಈ ರೀತಿಯಾಗಿ ಹಾಲನ್ನು ಒಲಿ ಮೇಲೆ ಕಾಯಲಿಕ್ಕೆ ಇಡಬೇಕು. ಎಲ್ಲಿ ಈ ಹಾಲು ಕಾಯುವವರೆಗೂ ನಾವು ಸಣ್ಣ ಇಡಬೇಕು. ಗ್ಯಾಸ್ ಮೇಲೆ ಇಟ್ಟರೆ ಸಣ್ಣ ಫ್ಲೇಮ್ನಲ್ಲಿ ಇಟ್ಟು ಪೂಜೆಯನ್ನು ಮುಂದುವರಿಸಬೇಕು. ಲಕ್ಷ್ಮೀ ದೇವಿಗೆ ಆಹ್ವಾನ ಆಸನ ಎಲ್ಲ ಆಗಿತ್ತು. ಪಾದಯೋಪಾದ್ಯಂ ಸಮರ್ಪಯಾಮಿ, ಹಸ್ತೋರ್ಗೆ ಮುಖ್ಯ ಆಚಮನಿಯಂ ಸಮರ್ಪಯಾಮಿ ಎಲ್ಲವನ್ನ ಮಾಡಿ ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಗೆಜ್ಜೆ ವಸ್ತ್ರ ಏರಿಸಬೇಕು, ನಾನಾ ಥರದ ಹೂವು ಮಾಲೆಗಳನ್ನೆಲ್ಲ ಏರಿಸಬೇಕು. ನಂತರ ಆಕೆಗೆ ಮಣಿಯನ್ನು ಇಟ್ಟು ಲಕ್ಷ್ಮೀ ಪೂಜೆಗೆ ಆಕೆಗೆ ಉಡಿಯನ್ನು ತುಂಬಬೇಕು. ಈ ರೀತಿಯಾಗಿ ಆಕೆ ಮಣೆ ಮುಂದೆ ನೆಲದ ಮೇಲೆ ಇಟ್ಟು ಉಡಿ ತುಂಬಬಾರ್ದು. ಮಣಿ ಮೇ ಅಂದರೆ ನೀವು ಕಲಶ ಕೂಡಿಸಿದ ಪಕ್ಕದಲ್ಲಿ ಜಾಗ ಇದ್ದರೆ ಉಡಿ ತುಂಬಬಹುದು. ಈಗ ಜಾಗ ಇಲ್ಲ ಅಂದರೆ ಈ ರೀತಿ ಮಣಿಯನ್ನು ಇಟ್ಟು ಒಂದು ತಟ್ಟೆಯನ್ನು ಇಟ್ಕೊಳ್ಬೇಕು. ತಟ್ಟೆಯನ್ನು ಇಟ್ಟು ನೋಡ್ರಿ, ಈ ರೀತಿಯಾಗಿ ಒಂದು ತಟ್ಟೆಯನ್ನು ಇಟ್ಟು ತಾಂಬೂಲ ದಕ್ಷಿಣೆ ಸಹಿತ ಉಡಿಯನ್ನು ತುಂಬಬೇಕು. ಉಡಿ ತುಂಬಿದ ಮೇಲೆ ಧೂಪ ದೀಪ ಇರ್ತದೆ. ಧೂಪ ದೀಪ ಆದಮೇಲೆ ಹಾಲು ಉಕ್ಕು ಬರ್ತದಲ್ಲ, ಕಾಯ್ದದ ಹಾಲನ್ನು ಅದಕ್ಕೆ ಒಂದು ಎದುರಾಗರೆ ಒಂದು ಅದರ ಅದೇ ಒಂದು ಪಾತ್ರೆಯೇ ಇಟ್ಕೋಬಹುದು. ಆ ಪಾತ್ರೆನೇ ಅದರಲ್ಲಿ ಪಾಯಸನೂ ಕೂಡ ಮಾಡಬಹುದು, ಅಥವಾ ಅದನ್ನೇ ಬರೀ ಹಾಲು ಒಂಚೂರು ಸಕ್ಕರೆಯನ್ನು ಹಾಕಿ ನೈವೇದ್ಯವನ್ನು, ಹಾಲು ಸಕ್ಕರೆ ನೈವೇದ್ಯ, ನಾನಾ ಥರದ ಐದು ಥರದ ಹಣ್ಣು ತಂದಿರ್ತೀರಿ, ಹಣ್ಣು ನೈವೇದ್ಯ ಇರ್ತದೆ, ಹಾಲು ಸಕ್ಕರೆ ನೈವೇದ್ಯ ಎಲ್ಲವನ್ನು ಮಾಡಿ ಆಕೆಗೆ ಆರತಿಯನ್ನು ಮಾಡಬೇಕು. ಈ ರೀತಿಯಾಗಿ ಪ್ರಥಮವಾಗಿ ಯಾವ ಮನೆಗೆ ನೀವು ಹೋಗ್ತಿರೋ ಪ್ರಥಮವಾಗಿ ಲಕ್ಷ್ಮೀ ಸಹಿತ ನಾರಾಯಣ ಸ್ಮರಣೆಯನ್ನು ಮಾಡ್ತಾ ಲಕ್ಷ್ಮೀ ಪೂಜೆಯನ್ನು ಮಾಡಿ ಬಂದರೆ ಆ ಮನೆಯಲ್ಲಿ ಯಾವತ್ತೂ ನಿಮಗೆ ಹಣದ ತೊಂದರೆ ಬರುವುದಿಲ್ಲ, ಸಂಕಷ್ಟಗಳು ಬರುವುದಿಲ್ಲ. ಅಷ್ಟೇ ಅಲ್ಲ, ಆಕಳ ಆಕಳ ಕರು ಜೊ ಅದ್ರ ಜೊತೆನೂ ಇಟ್ಟು ಪೂಜೆ ಮಾಡಬೇಕು. ಆಕಳ ಕ ಆಕಳ ಕರು ಇಡಬೇಕು, ತುಳಸಿ ಕಟ್ಟಿಯನ್ನು ಇಡಬೇಕು. ಈ ರೀತಿ ಹೊತ್ಸಲು ಪೂಜೆಯನ್ನು ಮಾಡ್ಕೊಳ್ಬೇಕು. ತಳಿರು ತೋರಣ ಹಾಕಿರ್ತಿರಲ್ಲ, ಮೇಲೆ ಚೌಕಟ್ಟಿಗೂ ಕೂಡ ಪೂಜೆ ಅರಿಶಿನ ಕುಂಕುಮ ಇರಿಸಿ ಒಂದು ಮಾಲೆಯನ್ನು ಇರಿಸಿ ಚೌಕಟ್ಟು ಪೂಜೆಯನ್ನು ಸಹ ಆ ದಿನ ಮಾಡಬೇಕು. ಯಾಕಂದರೆ ಬಾಗಿಲ ನಮ್ಮ ರಕ್ಷಣೆಗಾಗಿ ಇರ್ತದೆ. ಆ ಬಾಗಿಲ ಪೂಜೆಯನ್ನು ಯಾಕೆ ಮಾಡಿಸ್ತಾರೆ? ಬಾಗಿಲಿಗೂ ಸಹ ಸೀರೆಯನ್ನು ಏರಿಸ್ತೇವೆ ನಾವು ವಾಸ್ತು ಪುರುಷನಿಗೆ. ಗೃಹ ಪ್ರವೇಶ ಸಮಯದಲ್ಲಿ ನಾವು ಬಾಗಿಲಿಗೂ ಕೂಡ ಒಂದು ಸೀರೆ, ಒಂದು ದೋತ್ರ, ಪಂಚೆ ಇವನ್ನೆಲ್ಲವನ್ನ ಏರಿಸ್ತೇವೆ. ಯಾಕಂದರೆ ನಮ್ಮ ರಕ್ಷಣೆಗಾಗಿ ಅಲ್ಲಿ ದೇವರು ಇರ್ತಾರಂತ ಹೇಳಿ. ಅದಕ್ಕಾಗಿ ಬಾಗಿಲು ಚೌಕಟ್ಟು ಎಲ್ಲವನ್ನ ಪೂಜೆಯನ್ನು ಮಾಡಬೇಕು. ಈ ರೀತಿ ಎಲ್ಲ ಮಾಡಿ ಆಮೇಲೆ ಯಾರಾದರೂ ಮುತ್ತೈದರನ್ನು ಕರೆದು ಉಡಿ ತುಂಬಬೇಕು. ನಿಮ್ಮ ಮನೆ ಅಕ್ಕಪಕ್ಕ ಇದ್ದರೆ, ನಿಮ್ಮ ಜೋಡಿ ಬಂದಿದ್ದರೆ ಅವ್ರಿಗೆಲ್ಲರಿಗೂ ಉಡಿಯನ್ನು ತುಂಬಿ ಏನು ಹಾಲು ಸಕ್ಕರೆ ನೈವೇದ್ಯ ಮಾಡಿರ್ತೀರಲ್ಲ, ಆ ಹಾಲು ಸಕ್ಕರೆಯನ್ನು ಮುತ್ತೈದರಿಗೆ ಎಲ್ಲರಿಗೂ ಕುಡಿಲಿಕ್ಕೆ ಕೊಡಬೇಕು. ಮನೆ ಮಂದಿ ಕುಡಿಬಹುದು, ಎಲ್ರಿಗೂ ಬಂದಂಥವ್ರಿಗೆ ಎಲ್ರಿಗೂ ಹಾಲು ಸಕ್ಕರೆಯನ್ನು ಕೊಡಬೇಕು. ಅನಂತರ ನೀವು ಇಷ್ಟು ಪೂಜೆಯನ್ನು ಮಾಡಿ ಕೀಲಿ ಹಾಕ್ಕೊಂಡು ಹೋಗಿಬಿಡಬಾರ್ದು. ಸಾಯಂಕಾಲ ಸಮಯದಲ್ಲಾದರೂ ಮನೆ ಬಾಗಿಲವನ್ನು ತಕ್ಕೊಂಡು ಇರಬೇಕು. ಯಾವ ಯಾವ ದಿವಸ ನಾವು ಲಕ್ಷ್ಮೀ ದೇವಿ ಪೂಜೆಯನ್ನು, ಗೃಹ ಪೂಜೆಯನ್ನು ಮಾಡಿರ್ತೇವೋ ಆ ದಿನ ಸಾಯಂಕಾಲ ಸಮಯದಲ್ಲಿ ಕಿಲಿ ಹಾಕ್ಕೊಂಡು ಹೋದರೆ ದರಿದ್ರ ಬರ್ತದೆ ಅಂಥೇಳಿ ಪೂಜೆ ಪುನಸ್ಕಾರ ಮಾಡಿದಾಗ ಸಾಯಂಕಾಲವಾದರೂ ಸ್ವಲ್ಪ ಹೊತ್ತು ಬಾಗಿಲವನ್ನು ತೆಗೆದುಕೊಂಡು ಇರಬೇಕು. ಬಾಗಿಲ ಮುಚ್ಕೊಂಡು ಇರಬಾರ್ದು ಸಾಯಂಕಾಲ ಸಮಯದೊಳಗೆ. ಈ ರೀತಿ ಸಾಯಂಕಾಲದ ಸಮಯದಲ್ಲೂ ಕೂಡ ತುಳಸಿ ಮುಂದೆ ದೀಪ, ಬಾಗಿಲಲ್ಲಿ ದೀಪ, ಈ ರೀತಿಯಾಗಿ ಹಚ್ಕೊಂಡು ಆ ದಿನ ಲಕ್ಷ್ಮಿಯನ್ನು ಆಹ್ವಾನ ಮಾಡಿಕೊಳ್ಬೇಕು ಸಾಯಂಕಾಲ ಸಮಯದಲ್ಲಿ.
ಇಷ್ಟೆಲ್ಲ ಆದಮೇಲೆ ನಿಮಗೊಂದು ದಿವಸ ಶುಭ ದಿನ ನೋಡಿ ಮನೆಯನ್ನೆಲ್ಲ ಸೆಟ್ ಮಾಡ್ಕೊಳ್ಬಹುದು. ಯಾವ ಅವತ್ತೇ ಸೆಟ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಮುಂದೆ ಯಾವ ದಿನ ಶುಭ ಇರ್ತದ ನೋಡಿ ಮನೆಯನ್ನು ಸೆಟ್ ಮಾಡ್ಕೊಳ್ಬೋದು ಈ ರೀತಿಯಾಗಿ. ಆದರೆ ಮನೆಗೆ ಹೋಗುವಾಗ ನಾವು ಅತ್ಯಂತ ಶುಭ ಮುಹೂರ್ತವನ್ನು ನೋಡಿ ಕಾಲು ಹಾಕ್ಕೊಳ್ಬೇಕು. ಇಲ್ದಿದ್ದರೆ ಯೋಗ ಸರಿ ಇರಲಿಲ್ಲ ಅಂದರೆ, ಶುಭ ತಿಥಿ ಇರಲಿಲ್ಲ ಅಂದರೆ, ನಾವು ಯಾವಾಗಲೂ ತಾರಾಬಲ ಇರಬೇಕು, ಚಂದ್ರಬಲ ಇರಬೇಕು. ಆ ದಿನ ನಮಗೆ ಈ ರೀತಿ ಇದ್ದಾಗ ಮಾಡಿದಂಥ ಕೆಲಸಗಳು ಒಳ್ಳೆಯ ಯಶಸ್ಸನ್ನು ತಂದುಕೊಡ್ತದೆ. ಅಷ್ಟೇ ಅಲ್ಲ, ಮನೆ ಹಿಡಿಬೇಕಾದರೂ ಆ ಮನೆಯಲ್ಲಿ ಏನು ಘಟನೆ ನಡೆಯಿತು, ಹಿಂದೆ ಹಿಂದಿದ್ದವ್ರಿಗೆ ಏನು ತ್ರಾಸಾಗಿತ್ತು, ಎಷ್ಟು ಒಳ್ಳೆಯದಾಗಿದೆ, ಎಲ್ಲ ವಿಚಾರವನ್ನು ಮಾಡಿ ನೋಡಿ ಸರಿಯಾಗಿರುವಂಥ ವಾಸ್ತುಕ್ಕೆ ಅಗದಿ ಸಮೀಪ ಇರುವಂಥ, ಅಂದರೆ ಬಹಳಷ್ಟು ಎಲ್ಲ ಥರದ ವಾಸ್ತು ಇಲ್ಲ ಅಂದರೂ ನಮ್ಮ ಪೂರ್ವಜರು ಹಾಕಿಕೊಟ್ಟಂಥ ಕೆಲವು ವಾಸ್ತುಗಳಾದರೂ ಆ ಮನೆಯಲ್ಲಿ ಇದ್ದರೆ ಮಾತ್ರ ನಾವು ದುಡ್ದಂಥ ದುಡ್ಡು ನಮಗೆ ದ್ರವ್ಯ ರೂಪದಲ್ಲಿ ಸಿಗ್ತದೆ ಹೊರತು ಇಲ್ಲದಿದ್ದರೆ ಅನಾರೋಗ್ಯ, ನಾನಾ ಥರ ತೊಂದರೆಗಳು, ಕೈ ಹಿಡಿದಂಥ ಎಲ್ಲ ಕೆಲಸಗಳು ಕೆಟ್ಟು ಹೋಗೋದು, ಆಸ್ತಿಗಳನ್ನ ಕಳ್ಕೊಳ್ಳೋದು, ನಾನಾ ಥರದ ತೊಂದರೆಗಳನ್ನ ಒಳಗೋಗ್ತೀವಿ. ಅದಕ್ಕಾಗಿ ಯಾವುದೇ ಮನೆಯ ಮನೆಗೆ ನಾವು ಹೋಗುವಕ್ಕಿಂತ ಮುಂಚೆ ಆ ಮನೆಯನ್ನು ಸರಿಯಾಗಿ ನೋಡಿ ಮಾಡಿ ಹೋಗಬೇಕು. ಈ ರೀತಿಯಾಗಿ ಪೂಜೆಯನ್ನು ಹೇಳ್ಕೊಟ್ಟೇನಿ, ಬಹಳಷ್ಟು ಜನ ಕೇಳಿದ್ರಿ. ಇನ್ನು ಈ ಕಲಶವನ್ನು ಯಾವಾಗ ಇಳಿಸ್ಬೇಕು? ಮಾರನೇ ದಿವಸ ಇಳಿಸ್ಬೋದು. ಮಾರನೇ ದಿವಸ ಶುಕ್ರವಾರ ಮಂಗಳವಾರ ಇದ್ದರೆ ಕಲಶವನ್ನು ಇಳಿಸ್ಬೇಡ್ರಿ, ಅದನ್ನು ಮಾರನೇ ದಿವಸ ಸಾಯಂಕಾಲ ಸಮಯದಲ್ಲಿ ಕಲಶವನ್ನು ಇಳಿಸ್ಬೋದು. ಇನ್ನು ತೆಂಗಿನಕಾಯಿ ಏನು ಮಾಡಬೇಕು? ಕಲಶಕ್ಕಿಟ್ಟಂಥ ತೆಂಗಿನಕಾಯಿಯನ್ನು ಒಡೆದು ಮನೆ ಮಂದಿ ಎಲ್ಲ ಸಿಹಿ ಪದಾರ್ಥವನ್ನು ಮಾಡಿಕೊಂಡು ತಿನ್ನಬೇಕು. ಅನ್ನ ಅದಾದಮೇಲೆ ಉಡಿ ತುಂಬಿದಂಥ ಹಣ್ಣುಗಳನ್ನು ಮನೆ ಮಂದಿ ಎಲ್ಲ ತಿನ್ನಬೇಕು. ತಾಂಬೂಲ ಮನೆ ಮಂದಿ ತಿನ್ನಬೇಕು. ಆ ದಕ್ಷಿಣೆಯನ್ನು ತೊಳೆದು ಮತ್ತಿಟ್ಕೊಳ್ಬೇಕು, ಪೂಜೆ ಮಾಡಿದಾಗ ಉಪಯೋಗ ಆಗ್ತದೆ. ಅಷ್ಟೇ ಅಲ್ಲ, ದೇವಸ್ಥಾನಕ್ಕೆ ಹೋದಾಗ ಈ ಇಟ್ಟಂಥ ದಕ್ಷಿಣೆಯನ್ನು ತೆಗೆದುಕೊಂಡು ಹೋಗಿರಬೇಕು, ಆ ದೇವಸ್ಥಾನಕ್ಕೆ ದಕ್ಷಿಣೆಯನ್ನು ಹಾಕಬೇಕು. ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.